ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಲ್ವಾ? ನಾನು ನಿಮ್ಮ ಗೆಳತಿ ಕಾವೇರಿ. ಬನ್ನಿ, ಇವತ್ತೊಂದು ಸೂಪರಾಗಿ ರೆಸಿಪಿ ಹೇಳ್ಕೊಡ್ತೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ಕರಿಂಡಿ ಅಂತಾರೆ ಇದಕ್ಕೆ. ನಮ್ಮ ಕಡೆ ಮಾತ್ರ ಕರಿಂಡಿ ಅಂತಾರೆ, ಬೇರೆ ಕಡೆ ಹೆಸರು ಏನಂತ ನನಗೆ ಗೊತ್ತಿಲ್ಲ. ಇದು ವೆಜಿಟೇಬಲಿಂದ ಮಾಡೋದು, ಚಟ್ನಿ ಅನ್ಬೋದು, ರಿಪ್ಲೇಸ್ ಫಾರ್ ಪಿಕ್ಕಲ್ ಅನ್ಬೋದು. ಸೌತೆಕಾಯಿ, ಕ್ಯಾರೆಟ್, ಕಡ್ಲಿ ಮತ್ತು ಮಸಾಲೆಗೆ ಹಸಿಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಮತ್ತು ಇದು ಬಿಟ್ಟರೆ ಅಗಸೆ, ಇಷ್ಟೇ ಸಾಮಾನು. ಏನಿಲ್ಲ, ಮನೆಯಲ್ಲಿ ಇರೋದ್ರಲ್ಲಿ ಸಡನ್ನಾಗಿ ಮಾಡ್ಕೋಬೋದು. ಸೊ ಸೌತೆಕಾಯಿ, ಕಡ್ಲಿ ಮತ್ತು ಕ್ಯಾರೆಟ್. ಸೌತೆಕಾಯಿ, ಕಡಲೆ, ಇದು ಕ್ಯಾರೆಟನ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅಗಸೆನ ಹಾಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಹುರಿಬಾರ್ದು. ಮತ್ತು ಮಸಾಲೆ ಐಟಮ್ಸ್ ತೊಗೊಂಡಿದ್ಮೇಲೆ ಅದನ್ನೆಲ್ಲ ಹಸಿದೇ ರುಬ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿ ಇರಲಿ, ತುಂಬ ಸಣ್ಣಗೆ ಬೇಡ, ಹಸಿದೇ ರುಬ್ಕೊಳ್ಳಿ. ಬೇಗ ಆಗುತ್ತೆ, ಫಾಸ್ಟಾಗಿ ಆಗ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ನಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಎಲ್ಲ ಹಾಕ್ಕೊಂಡ್ಬಿಡಿ, ಕಡಲೆ, ಕ್ಯಾರೆಟು, ಸೌತೆಕಾಯಿ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ವಿಂಟ್ರ್ ಸೀಸನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಇದು. ಬಿಸಿ ಬಿಸಿ ಅನ್ನಕ್ಕೆ ಅನ್ನ ಸಾರು ಇದ್ದಾಗ ಸ್ವಲ್ಪ ಕರಿಂಡಿ ಹಚ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇದು ಬೇಕಂದರೆ ನೀವು ಹುಳಿನೂ ಮಾಡ್ಕೋಬೋದು ಫ್ರೆಂಡ್ಸ್. ಒನ್ ಡೇ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಹುಳಿ ಆಗುತ್ತೆ. ಕೆಲವರು ಹುಳಿ ಇಷ್ಟಪಡಲ್ಲ, ಹಾಗೇನೂ ತಿನ್ಬೋದು. ನೈಟ್ ಹಾಕಿಟ್ರೆ ಬೆಳಿಗ್ಗೆ ರೆಡಿಯಾಗಿರುತ್ತೆ. ನಾನು ಆಲ್ರೆಡಿ ನೈಟ್ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಹಾಫ್ ಗ್ಲಾಸ್ ಹಾಕಿದ್ದೀನಿ ಅಷ್ಟೇ, ಒಂದು ಅರ್ಧ ಲೋಟ ಹಾಕಿದ್ದೀನಿ. ತುಂಬ ಹಾಕಿದರೆ ನೀರು ನೀರಾಗಿ ಚೆನ್ನಾಗಿರಲ್ಲ, ಚೂರು ಗ್ರೇವಿ ಥರ ಬರುತ್ತದು. ಆ ಗ್ರೇವಿ ತುಂಬ ನೀರಾದರೆ ಚೆನ್ನಾಗಿ ಅನಿಸಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಹಸಿ ಹಸಿಯಾಗಿ ರುಬ್ಕೊಂಡಿದ್ನಲ್ಲ ಆ ಮಸಾಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ಇಷ್ಟೇ. ಇದು ಹಾಗೆ ಅಗಸೆ ಪೌಡ್ರು. ನಾನು ಹುರಿದಿಲ್ಲ ಅಗಸೆನ, ಅಗಸೆನ ಹುರಿಬೇಡಿ, ಹಾಗೆ ಪೌಡ್ರ್ ಮಾಡ್ಕೊಳ್ಳಿ. ಅದನ್ನು ಮಾತ್ರ ಫುಲ್ಲಾಗಿ ಸಣ್ಣಗೆ ಮಾಡ್ಕೊಳ್ಳಿ. ಇಷ್ಟೇ ಇದ್ರ ಕೆಲಸ. ಎಲ್ಲನೂ ಮಿಕ್ಸ್ ಮಾಡೋದು. ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿದರೆ, ನಾನು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ಸಾಲ್ಟ್ ಹಾಕ್ಕೋಬೋದು, ನಡೆಯುತ್ತೆ. ಅದಕ್ಕೆ ಎಲ್ಲ ಮಿಕ್ಸ್ ಚೆನ್ನಾಗಿ ಮಾಡಿ ಮಾಡಿಬಿಟ್ಟು ಕವರ್ ಹಾಕಿ ಇಟ್ಬಿಡಿ. ಸೊ ನೈಟ್ ನಾನು ಹೆಚ್ಚು ಕಮ್ಮಿ ಒಂದು ಸಾಯಂಕಾಲ ಒಂದು ಏಳರಿಂದ ಎಂಟು ಗಂಟೆ ಆಗಿತ್ತು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ತೆಗಿತಾ ಇದ್ದೀನಿ ನೋಡಿ. ನೋಡಿ, ಸ್ವಲ್ಪ ಗ್ರೇವಿ ಥರ ಆಗಿರುತ್ತೆ, ಯಾಕಂದರೆ ಅಗಸೆ ಸ್ವಲ್ಪ ಸ್ಟಿಕ್ ಆಗಿರುತ್ತೆ ಅದು, ಹಾಗಾಗಿ ಗ್ರೇವಿ ಚೆನ್ನಾಗಿ ಬಂದಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ, ಈಸಿನೂ ಇದೆ.
ನಿಮ್ಗೆ ಹುಳಿ ಬೇಕಂದರೆ ಮಾರ್ನಿಂಗ್ ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ನೀವು ಮಧ್ಯಾಹ್ನ ಮೇಲೆ ಟ್ರೈ ಮಾಡ್ಬೋದು. ಹುಳಿ ಬೇಡ ಅಂದರೆ ಆಲ್ರೆಡಿ ತಿನ್ನೋಕೆ ರೆಡಿ ಇದೆ. Thank you friends, bye.